C C N ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ನಗರದ ಪ್ರತಿಷ್ಠತೆಯುಳ್ಳ ಜಿಎನ್ಡಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಹಿಂದೂ ವಿದ್ಯಾರ್ಥಿಗಳ ಮೇಲೆ ಏಕಾಏಕಿ ದಾಳಿ ನಡೆಸಿ ಶಾಂತಿಗೆ ಭಂಗ ತರಲು ಯತ್ನ ಮಾಡಿದ ಮತಾಂಧರ ಜಿಹಾದಿ ಮುಸ್ಲಿಂ ವಿದ್ಯಾರ್ಥಿಗಳನ್ನು ಕೂಡಲೇ ಕಾಲೇಜಿನಿಂದ ವಜಾಗೊಳಿಸಲು ಬಿಜೆಪಿ ಮುಖಂಡರಾದ ಕಲಬುರಗಿ ವಿಭಾಗೀಯ ಸಹ ಪ್ರಭಾರಿ ಈಶ್ವರ್ ಸಿಂಗ್ ಠಾಕೂರ್ ಒತ್ತಾಯಿಸಿದ್ದಾರೆ. ನಮ್ಮ ಪ್ರತಿನಿಧಿಯೊಂದಿಗೆ ಅವರು ಮಾತನಾಡಿ, ಅಂದು ನಡೆದಿರುವ ಘಟನೆ ಗಮನಿಸಿದರೆ ಗಲಭೆ ಮಾಡುವ ಉದ್ದೇಶದಿಂದಲೇ ಅವರು ಪೂರ್ವ ನಿಯೋಜಿತ ಸಂಚು ರೂಪಿಸಿರುತ್ತಾರೆ ಎಂದು ಹೇಳಿದರು. ವಿದ್ಯಾರ್ಥಿಗಳ ಮೇಲೆ ಮಾಡಿರುವ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕಾದ ಪೊಲೀಸರು ಹಲ್ಲೆಗೊಳಗಾದವರ ಮೇಲೆ ಪ್ರಕರಣ ದಾಖಲಿಸಿದ್ದು ದುರದೃಷ್ಟಕರ ಎಂದಿದ್ದಾರೆ. ಕಾಲೇಜಿನಲ್ಲಿರುವ ವಿದ್ಯಾರ್ಥಿಗಳು ಸಮವಸ್ತ್ರ ಧರಿಸಿರುತ್ತಾರೆ, ಆದರೆ ದಾಳಿ ನಡೆಸಿರುವ ಯುವಕರ ಮೇಲೆ ಸಮವಸ್ತ್ರ ಇರಲಿಲ್ಲ. ಹೀಗಾಗಿ ಅವರನ್ನು ಕಾಲೇಜ್ ಒಳಗೆ ಹೋಗಲು ಅವಕಾಶ ನೀಡಿದವರು ಯಾರು? ಈ ಎಲ್ಲ ವಿಷಯಗಳ ಮತ್ತು ಹಲ್ಲೆ ನಡೆಸಿರುವ ವಿಡಿಯೋ ಸಿಸಿ ಕ್ಯಾಮೆರಾಗಳ ಮೂಲಕ ತನಿಖೆ ನಡೆಸಿದಾಗ ಯಾರು ಹಲ್ಲೆ ಮಾಡಿರುತ್ತಾರೆ ಎನ್ನುವುದು ಸ್ಪಷ್ಟವಾಗಿ ತಿಳಿಯುತ್ತದೆ ಎಂದು ಹಲ್ಲೆಗೊಳಗಾದ ವಿದ್ಯಾರ್ಥಿಗಳ ಮೇಲೆ ದಾಖಲಿಸಿರುವ ಪ್ರಕರಣವನ್ನು ಹಿಂದೆ ಪಡೆಯಬೇಕು ಎಂದು ಆಗ್ರಹಿಸಿದರು. ಈ ಘಟನೆಯನ್ನು ಜಿಲ್ಲಾ ಪೊಲೀಸ್ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಿ ಇನ್ನು ಮುಂದೆ ಇಂತಹ ಘಟನೆಗಳು ಮರುಕಳಿಸದಂತೆ ಮುನ್ನೆಚ್ಚರಿಕೆ ವಹಿಸಬೇಕೆಂದು ಹೇಳಿದ್ದಾರೆ. ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳಲ್ಲಿ ಅವರವರ ಧರ್ಮದ ಆಚರಣೆಯಂತೆ ಹಾಡು, ನಮಾಜ್ ಬೀಳುತ್ತಾರೆ. ಕ್ರೈಸ್ತರ ಸಂಸ್ಥೆಯಲ್ಲಿ ಅವರ ಧರ್ಮದ ಪ್ರಾರ್ಥನೆ ಮಾಡುತ್ತಾರೆ. ಹಿಂದೂ ಧರ್ಮದವರು ತಮ್ಮ ದೇವರ ಹೆಸರನ್ನು ಸ್ಮರಿಸಿ ಹಾಡಿದರೆ ಮತಾಂಧ ವಿದ್ಯಾರ್ಥಿಗಳಿಗೆ ಏನಾಗುತ್ತಿದೆ ಎಂದು ಪ್ರಶ್ನಿಸಿದರು. ಇದೆಂಥ ಬೇಡಿ ಬೆದರಿಕೆಗಳಿಗೆ ಹೆದರುವವರಲ್ಲ. ಧಾರ್ಮಿಕ ವಿಷಯಗಳ ಶ್ರದ್ಧೆ, ನಂಬಿಕೆ, ಶ್ರದ್ಧೆಗೆ ಧಕ್ಕೆ ಬಂದಾಗ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಆದಷ್ಟು ಬೇಗ ತನಿಖೆ ಚುರುಕುಗೊಳಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಲು ಠಾಕೂರ್ ಒತ್ತಾಯಿಸಿದರು.
ನಗರದ ಪ್ರಸಿದ್ಧ ಜೆ ಎನ್ ಡಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಶ್ರೀರಾಮಚಂದ್ರನ ಹಾಡ ಹಚ್ಚಿದ್ರು ಅನ್ನುವಂತಹ ನೆಪವನ್ನು ಮಾಡಿ ವ್ಯವಸ್ಥಿತವಾಗಿ ಯೋಜನಾಬದ್ಧವಾಗಿ ದಾಳಿಯನ್ನು ಮಾಡಿದಂತಹ ಮತಾಂಧರು ಅಮಾಯಕ ವಿದ್ಯಾರ್ಥಿಗಳ ಮೇಲೆ ಹಲ್ಲೆಯನ್ನು ನಡೆಸಿದ್ದು, ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಆ ಘಟನೆಯನ್ನು ನೋಡಿದರೆ ಬಹುಶಃ ಹಿಂದಿನಿಂದನೇ ಈ ರೀತಿಯ ಒಂದು ತಯಾರಿ ನಡೆದಿತ್ತು ಅಂಥೇಳಿ ಗೊತ್ತಾಗ್ತದೆ. ಮತ್ತು ದಾಳಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಮತಾಂಧರು ಅಲ್ಲಾಹು ಅಕ್ಬರ್ ಅನ್ನುವಂಥ ಘೋಷಣೆಯನ್ನು ಕೂಗಿದ್ದು ಇದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಇದು ಯೋಜನಾಬದ್ಧವಾದಂಥ ದಾಳಿ.
ಅದಕ್ಕಾಗಿ ನಾನು ಸ್ಕೂಲಿನ ಮ್ಯಾನೇಜ್ಮೆಂಟ್ನಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ತಮ್ಮ ಕಡೆ ಸಿ ಡಿ ಇದೆ, ವಿಡಿಯೋ ಇದೆ, ಎಲ್ಲವೂ ಇದೆ. ಯಾರು ಮತಾಂಧತೆಯನ್ನು ಮೆರೆದಿದ್ದಾರೆ ಅವರನ್ನು ತಕ್ಷಣದಿಂದ ತಮ್ಮ ಕಾಲೇಜಿನಿಂದ ವಜಾ ಮಾಡಬೇಕು ಅನ್ನೋಂಥ ಬೇಡಿಕೆಯನ್ನು ನಾನು ಇವತ್ತು ಮಾಡ್ತಾ ಇದ್ದೇನೆ. ಮತ್ತು ಪೊಲೀಸ್ ಇಲಾಖೆಯನ್ನು ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ, ಯಾವುದೇ ಪ್ರಕರಣಕ್ಕೆ ತ್ಯಾಪೆ ಹಚ್ಚುವಂಥ ಕೆಲಸವನ್ನು ತಾವು ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ಯಾರು ದಾಳಿ ಮಾಡಿದ್ದಾರೆ, ಯಾರು ಹಲ್ಲೆ ಮಾಡಿದ್ದಾರೆ, ಅದು ವಿಡಿಯೋದಲ್ಲಿ ರಿಕಾರ್ಡೆಡ್ ಇದೆ. ಅವರ ವಿರುದ್ಧ ನೀವು ಗಂಭೀರವಾಗಿ ಪ್ರಕರಣವನ್ನು ದಾಖಲಿಸಬೇಕಿತ್ತು, ಆದರೆ ಆ ರೀತಿಯ ಪ್ರಕರಣ ದಾಖಲಿಸಿಲ್ಲ. ಮತ್ತು ಪೆಟ್ಟು ತಿಂದಂತಹ ಹಿಂದೂ ವಿದ್ಯಾರ್ಥಿಗಳ ಮೇಲೆ ಕೇಸ್ ಹಾಕಿದ್ದು ಇದು ದೂರದೃಷ್ಟಕರ ಸಂಗತಿಯಾಗಿದೆ. ಸತ್ಯವನ್ನು ಸತ್ಯ ಆಧಾರಿತವಾದಂತಹ ತನಿಖೆಯನ್ನು ತಾವು ಮಾಡಬೇಕು ಅನ್ನುವಂತಹ ಬೇಡಿಕೆಯನ್ನು ನಾನು ಮಾಡ್ತಾ ಇದ್ದೇನೆ. ಮತ್ತು ಹಿಂದೂ ವಿದ್ಯಾರ್ಥಿಗಳ ಮೇಲೆ ಹಾಕಿರುವಂಥ ಪ್ರಕರಣವನ್ನು ಕೂಡಲೇ ವಾಪಸ್ ತಗೊಳ್ಬೇಕು. ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ, ಎಲ್ಲಿಯೂ ಕೂಡ ದೇವರ ನಾಮಸ್ಮರಣೆ ತಪ್ಪಲ್ಲ. ಹಾಗಾದರೆ ಶಾಹೀನ್ ಸ್ಕೂಲ್ನಲ್ಲಿ ನಮಾಜ್ ಬೀಳ್ತಾರೆ, ಅದನ್ನು ತಾವು ನಿಲ್ಲಿಸಬೇಕು. ಶಾಹೀನ್ ಸ್ಕೂಲ್ನಲ್ಲಿ ನಮಾಜ್ ಬೀಳ್ತಾರೆ, ಮುಸ್ಲಿಂ ಮ್ಯಾನೇಜ್ಮೆಂಟ್ ಕಾಲೇಜುಗಳಲ್ಲಿ ನಮಾಜನ್ನು ಮಾಡ್ತಾರೆ, ಮಸೀದಿಯನ್ನು ಇಟ್ಕೊಳ್ತಾರೆ, ಕ್ರಿಶ್ಚಿಯನ್ ಶಾಲೆಗಳಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಅವರೆಲ್ಲರೂ ಕೂಡ ಮಾಡಬೇಕಾದ್ರೆ ಹಿಂದೂ ಮಕ್ಕಳು ರಾಮನ ಸ್ತುತಿಯನ್ನು ಏಕೆ ಮಾಡಬಾರ್ದು? ಯಾವತ್ತೂ ಕೂಡ ಈ ರೀತಿಯ ದಾಳಿಗಳಿಂದ ಸಮಾಜ ಹೆದರುವುದಿಲ್ಲ. ನಾವು ಯಾವುದೇ ಕಾರಣಕ್ಕೆ ನಮ್ಮ ಧಾರ್ಮಿಕ ಆಸ್ಥೆಯನ್ನು ಆಚರಣೆ ಮಾಡೇ ಮಾಡ್ತೀವಿ. ಅದನ್ನು ಯಾರೇ ಬೇಕಾದರೂ ಏನೇ ಮಾಡಿದರೂ ಕೂಡ ನಮ್ಮ ಧಾರ್ಮಿಕ ಆಚರಣೆ ನಾವು ಬಿಡುವುದಿಲ್ಲ. ಅಕಸ್ಮಾತ್ ಏನಾದರೂ ನಿಮ್ಗನ್ಸಿದ್ರೆ ಬೇರೆ ಬೇರೆ ಕಾಲೇಜುಗಳಲ್ಲಿ ಅವರವರ ಧರ್ಮದ ಪ್ರಾರ್ಥನೆ ನಡೀತದೆ, ಅದನ್ನು ನೀವು ಕಡಿವಾಣ ಹಾಕಬೇಕು ಅಂಥೇಳಿ ನಾನು ಇವತ್ತು ಕೇಳ್ಕೊಳ್ತಾ ಇದ್ದೇನೆ. ನಾನು ಮತ್ತೊಮ್ಮೆ ಮ್ಯಾನೇಜ್ಮೆಂಟ್ಗೆ ವಿನಂತಿಯನ್ನು ಮಾಡ್ತೇನೆ, ಯಾವ ಹಿಂದೂ ಹುಡುಗರ ಮೇಲೆ ನೀವು ಪ್ರಕರಣವನ್ನು ದಾಖಲ ಯಾರು ಇದನ್ನು ಗಲಾಟೆಯನ್ನು ಮಾಡಿದ್ದಾರೆ ಅವರನ್ನು ಕೂಡಲೇ ಕೂಡಲೇ ಕಾಲೇಜಿನಿಂದ ವಜಾ ಮಾಡಬೇಕು. ಮತ್ತು ಪೊಲೀಸ್ ಇಲಾಖೆ ಅಮಾಯಕ ಹಿಂದೂ ವಿದ್ಯಾರ್ಥಿಗಳ ಮೇಲೆ ಹಾಕಿರುವಂಥ ಪ್ರಕರಣವನ್ನು ಹಿಂದಕ್ಕೆ ಪಡಿಬೇಕನ್ನುವಂತಹ ಬೇಡಿಕೆಯನ್ನು ಇವತ್ತು ನಾನು ಇಡ್ತಾ ಇದ್ದೇನೆ.
ಸರ್, ಈ ಗಲಾಟೆಯಲ್ಲಿ ಯಾರೋ ಸಚಿವರ ಕೈವಾಡ ಇದೆಯೇನು ಸರ್? ಈ ಗಲಾಟೆಯಲ್ಲಿ ಸಚಿವರು ಏನಾದರೂ ಕೈವಾಡ ಇದೆಯೇನು?
ಅವರು ಮಾಡಿದಂಥ ದಾಳಿಯನ್ನು ನೋಡಿದರೆ, ಯಾಕಂದರೆ ಎಲ್ಲ ಶಾಲೆಯ ಮಕ್ಕಳು ಕಾಲೇಜಿನ ಸಮವಸ್ತ್ರ ಒಳಗಿದ್ದರು ಮತ್ತು ದಾಳಿ ಮಾಡಿದಂತಹ ಮತಾಂಧರು ಅವರು ತನ್ನದೇ ಆದಂಥ ಧಾರ್ಮಿಕ ಬಟ್ಟೆಗಳಲ್ಲಿದ್ದರು. ಆ ಸೆಕ್ಯೂರಿಟಿ ಗಾರ್ಡ್ ಹೇಗೆ ಅವರನ್ನು ಬಿಟ್ಟರು? ಬಹುಶಃ ಇದರ ತನಿಖೆ ಆಗಬೇಕು. ಇದು ವ್ಯವಸ್ಥಿತವಾಗಿ ಯೋಜನೆ ರೂಪಣೆ ಮಾಡಿ ಮಾಡಿದಾರ, ಇದರ ಬಗ್ಗೆ ತನಿಖೆ ಆಗಬೇಕು. ಮತ್ತು ಯಾರ್ಯಾರ ಕೈವಾಡ ಇದೆ ನಾವು ಕೇಳಿದ್ದೀವಿ. ಇಲ್ಲಿನ ಸಚಿವರ ಮಗ ಪೊಲೀಸ್ ಠಾಣೆಯಿಂದ ಅವರ ಜನಾಂಗದ ವಿದ್ಯಾರ್ಥಿಗಳನ್ನು ಯಾರು ದಾಳಿಯನ್ನು ಮಾಡಿದರೆ ಅವರನ್ನು ಬಿಡಿಸ್ಕೊಂಡು ಹೋಗಿದ್ದಾರೆ ಅನ್ನುವಂತಹ ಮಾಹಿತಿ ನಮಗೆ ಸಿಕ್ಕಿದೆ. ಇದರ ಸಂಪೂರ್ಣವಾದಂಥ ತನಿಖೆ ಆಗಬೇಕು ಅನ್ನುವಂಥ ಬಲವಾದ ಬೇಡಿಕೆಯನ್ನು ನಾವು ಇಡ್ತಾ ಇದ್ದೇವೆ.
ಕಳಪೆ ಕಾಮಗಾರಿ ಪ್ರಶ್ನಿಸಿದ್ದಕ್ಕೆ ಶಾಸಕರ ಸಹೋದರ ಹಾಗೂ ಗುತ್ತಿಗೆದಾರನಿಂದ ಹಲ್ಲೆ. ಹುಮ್ನಾಬಾದ್ ತಾಲೂಕಿನ ಕಟ್ಟೋಳಿ ಗ್ರಾಮದ ಬಸವರಾಜ್ ಪಾಟೀಲ್ ಹಲ್ಲೆಗೊಳಗಾದ ವ್ಯಕ್ತಿ. ಹುಮ್ನಾಬಾದ್ ತಾಲೂಕಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಬಸವರಾಜ್ ಪಾಟೀಲ್ ಹುಮ್ನಾಬಾದ್ ಶಾಸಕ ಸಿದ್ದು ಪಾಟೀಲ್ ಸಹೋದರರು ಹಲ್ಲೆ ಮಾಡಿದ್ದಾರೆಂದು ಆರೋಪಿಸಿದ್ದಾರೆ. ಹುಮ್ನಾಬಾದ್ ತಾಲೂಕಿನ ಕಟ್ಟೋಳಿ ಗ್ರಾಮದಲ್ಲಿ ಜೆಜೆಎಂ ಕಳಪೆ ಕಾಮಗಾರಿ ಪ್ರಶ್ನಿಸಿದ್ದಕ್ಕೆ ಈ ಹಲ್ಲೆ ನಡೆದಿದೆ. ಕಳಪೆ ಕಾಮಗಾರಿ ವಿರುದ್ಧ ಪ್ರಶ್ನೆ ಮಾಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆಂದು ಆರೋಪಿ. ಹುಮ್ನಾಬಾದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಹೇಳ್ರಿ.
हिंदी में आता बोलो। हाँ, हिंदी में बोलो, कितना आता बोलो। हम्म नहीं आता हिंदी?
ಹಿಂಗಾಯ್ತು ಸರ್.
हिंदी नहीं आता।
ಸರ್ ನಮಸ್ಕಾರ ಸರ್, ನಾ ಕಟ್ಟೋಳಿಂದ ಬಸವರಾಜ್ ಶಿವರಾಜ್ ಪಾಟೀಲ್ ಕಟ್ಟೋಳಿ ಅಂತ ಸರ್. ತಮ್ಮ ತಮ್ಮನ್ನು ಕೂಡ ಕೊಂಡಿದ್ದೆ sir. J J M work ನಮ್ಮ ಊರಾಗ ಕಮ್ ನಿಮ್ಮ ನೀವು ಬಂದು ಮಾಡ್ಕೊಂಡು ಹೋದ್ರಿ ಸರ್. ಅದು ನಾನೇ ಮಾಡಿಸಿನಿ ಅಂತ ವೈಯಕ್ತಿಕವಾಗಿ ನನಗೆ ಫೋನ್ ಹಚ್ಚಿ ಮರ್ಗ ಮಂದಿರ ಬಳಿ ಕರೆಸಿ ಹುಮ್ನಾಬಾದ್ ತಂದು ಈ ಥರ ಹೊಡಿದ್ದಾರೆ ಸರ್. ನಾನು ಸತ್ತಿದ ಅಂತ ಬಿಟ್ಟು, ನಾ ಸತ್ತಿದಾಗ ಅವ್ರು ಬಿಟ್ಟು ಹೋಗ್ಯಾರ ಸರ್. ನಾ ಸತ್ತಿದ ಅಂತ ಚಾಕುಲಿಂದ ಬಡಗಿ ನೋಡಿ ಬೆಲ್ಟ್ಲಿಂದ ಹೊಡೆದು ನಾ ಸತ್ತಿದ ಅಂತ ಬಿಟ್ಟು ಹೋಗ್ಯಾರ ಸರ್ ಅವರು.
ಯಾರು ಹೊಡ್ದಾರ?
ಸಂತೋಷ್ ಪಾಟೀಲ್, ಕಾಳಪ್ಪ ಪಾಟೀಲ್, ರಾಜ ರೆಡ್ಡಿ ಅಮ್ಮ ಗುತ್ತಿದಾರ ಹೊಡ್ದಾರೆ ಸರ್ ನನಗೆ. ಮತ್ತು ಅವ್ರ ಜೊತೆ ಅವ ಯಾರೋ ಪಾಣಿ ಅಂತ, ಮತ್ತು ಯಾರೋ ಅವ್ರ ಗನ್ಮನ್ ಗತಿ ಇರ್ತಾನಂತಾರೆ, ಯಾರೋ ಆ ಸಂದೀಪ್ ಶಾಂಡಿ ಅಂತ ರೀ. ಅವರೆಲ್ಲ ಕಲ್ತು ನನಗೆ ಟಾರ್ಗೆಟ್ ಮಾಡ್ಕೊಂಡು ತಂದು ಈ ಥರ ಹೊಡಿತಾರಂದ್ರೆ ಸರ್. ಅವ್ರದ್ದು ನಾ ಉಂಡಿದಾರ ತಿಂದಿದ್ದಾರೆ ಸರ್ ನೈಟು. ಒಂದು ಶಾಸಕರು ತಮ್ಮದೇ ಈ ಥರ ಈ ನಮ್ಮಂಥ ಗರೀಬರ ಮೇಲೆ ಈ ಥರ ದೌರ್ಜನ್ಯ ಮಾಡಿ ನಾವು ಇರ್ಬೇಕಾ ಸಾಯ್ಬೇಕು ಹೇಳ್ರಿ. ಹಾಂ, ಒಂದು ಶಾಸಕರೇ ನಮ್ಮನ್ನ ಮಾಡ್ಬೇಕಾ? ಹಾಂ, ನಾವು ಏನು ತಪ್ಪು ಮಾಡಿದೇವೆ ಹೇಳಂದ್ರೆ ಶಾಸಕ ಅವ್ರಿಗೆ ಸಿದ್ದುಗೌಡ್ರಿಗೆ ಹೇಳನ್ರಿ, ನಾವು ಕೇಳೋ ತಪ್ಪ.
ಯಾಕೆ ಹೊಡ್ದಾರ?
ಅದು ಜೆ ಜೆ ವರ್ಕ್ ಸಲ ಕೇಳಿದ ನಾ ಕೇಳಿದೆ ಸರ್. ಜನ ಪೂರ್ತಿ ನಮ್ಮೂರಾಗ ಬಂದ್ ಮಾಡಿತ್ತು. ಜೆ ಕೆ ನ್ಯೂಸ್ ನಾವು ಸರ್ ಬಂದಿರೋ ಅವತ್ತು ಅಷ್ಟು ಜನ ಒಂದು ಇಪ್ಪತ್ತು ಜನ ಕಲ್ತು ಬಂದ್ ಮಾಡಿ ಸರ್. ನೀನೇ ಇದ್ದಕ್ಕೆ ಮುಂಬೈ ಅಂತ ನನಗೆ ನನಗೆ ಹೊಡಿಬೇಕಾ ಸರ್ ಅವರು? ಊರು ಜನ ಕೇಳಿದ್ರೆ ನಾನೇ ಅವ್ರಿಗೆಲ್ಲ ನಾನೇ ನಿಂತೇನೆ, ನನಗೆ ಹೊಡಿಬೇಕಾ ಈ ಥರ?
ಏನರ ತಪ್ಪು ಹೇಳಿದ್ರೇನು ನೀವು ಅವ್ರಿಗೆ ಮಾತು ನೀವು ಏನರ?
ಶಾಸಕ ಶಾಸಕರು ಅನ್ಬೇಕತ್ತೆ, ಎಮ್ ಎಲ್ ಎ ಸಾಹೇಬ್ರಿಗೆ ಎಮ್ ಎಲ್ ಸಿ ಸಾಹೇಬ್ರು ಅನ್ಬೇಕಾಯ್ತು ಸರ್. ಅದಕ್ಕೆ ಬಿಟ್ಟು ಮತ್ತೆ ಅಂತ ಏನಾರ ಏಕವಚನದಾಗ ಮಾತಾಡ್ರೆ ಅವ್ರು ತೋರ್ಸಲಕ್ಕ ಪ್ರೆಸ್ ಮುಖಾಂತರ ತೋರ್ಸಲಕ್ಕ ಸರ್. ನಾ ಅವ್ರಿಗೆ ಏನಾರ ಅಂದೆ ಅಂದ್ರೆ ನನ್ನ ಗಾಡಿ ಮೇಲೆ ಕರ್ಕೊಂಡು ತಂದು ಈ ಥರ ಮಾಡ್ತಾರಂದ್ರೆ ಅವ್ರು ಮತ್ತು ನಾಳೆಗೆ ನೀವು ಹೊರಗೆ ಹೆಂಗೆ ಓಡಾಡ್ತೀವಿ ಓಡಾಡಿ ಕಟ್ಟೊಳಗಂತ ನನ್ನ ಜೀವ ಬೆದರಿಕೆ ಹಾಕ್ತಾರೆ.
ಹ್ಞೂ.
ಮತ್ತು ನಾ ಸತ್ತಿದಂತ ಬಿಟ್ಟೋಗ್ಯಾರ ಸರ್. ಅವ್ರ ಗಾಡ್ಯಾಗ ಚಾಕು, ಬಡಗಿಗಳು, ಬೆಲ್ಟ್ಗಳು. ಹಾಂ ಸರ್, ಹ್ಯಾಂಗೆ ಓಡಾಡ್ಬೇಕು ನಾವೆಲ್ಲ ಹೇಳ್ರಿ?
ಎದುರ್ಲಿಂದ ಹೊಡೆದ್ರ ನಿಮಗೆ?
ಬಡಗಿಲಿಂದ, ಬೆಲ್ಟ್ಲಿಂದ. ನಾ ಸತ್ತಿದಂತ ಬಿದ್ದಾಗ ಚಾಕು ಒಳಗೆ ಇಟ್ಕೊಂಡು ಹೋದರು. ನಾ ಹದಿನೈದು ನಿಮಿಷ ನಂತರ ಓಡೋಗಿನಿ ಸರ್ ಊರಿಗೆ.
ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡ್ ಸಾವಿರ ಇಪ್ಪತ್ನಾಲ್ಕರ ಸಂಬಂಧ ಬೀದರ್ ತಾಲೂಕಿನ ಬಿವಿ ಭೂಮರೆಡ್ಡಿ ವಿದ್ಯಾಲಯದಲ್ಲಿ ಜೂನ್ ನಾಲ್ಕರಂದು ಮತ ಎಣಿಕೆ ನಡೆಯುವುದರಿಂದ ಮತ ಮತ್ತು ಎಣಿಕೆಯ ನಂತರವೂ ಜಿಲ್ಲೆಯಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡುವ ಹಿನ್ನೆಲೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು, ಗಲಭೆ ಗಲಾಟೆಗಳು ನಡೆಯದಂತೆ ಮುಂಜಾಗ್ರತಾ ಕ್ರಮವಾಗಿ ಜೂನ್ ನಾಲ್ಕರ ಬೆಳಗ್ಗೆ ಆರು ಗಂಟೆಯಿಂದ ಜೂನ್ ಐದರ ಬೆಳಗ್ಗೆ ಆರು ಗಂಟೆಯವರೆಗೆ ಕಲಂ ಒಂದು ನೂರ ನಲವತ್ನಾಲ್ಕರ ಅನ್ವಯ ಬೀದರ್ ಜಿಲ್ಲೆಯಾದ್ಯಂತ ನಿಷೇಧಾಜ್ಞೆ ಜಾರಿಗೊಳಿಸಿದೆ. ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ದಂಡಾಧಿಕಾರಿಗಳು ಆದೇಶಿಸಿರುತ್ತಾರೆ. ಸಾರ್ವಜನಿಕರು ಕಾರಣವಿಲ್ಲದೆ ಐದು ಅಥವಾ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರ ರಸ್ತೆ, ಬೀದಿ, ಓಣಿ, ಕೇರಿಗಳಲ್ಲಿ, ಸಾರ್ವಜನಿಕ ಸ್ಥಳ, ಸಾರ್ವಜನಿಕ ಕಟ್ಟಡ ಮುಂತಾದವುಗಳಲ್ಲಿ ಗುಂಪು ಸೇರುವುದು, ಯಾವುದೇ ವಿಧದ ಆಯುಧಗಳು ಹೊಂದುವುದನ್ನು ಮತ್ತು ಸಾಗಾಟ ಮಾಡುವುದು ನಿಷೇಧಿಸಿದೆ. ಹಾಗೂ ಮತ ಎಣಿಕೆ ಕೇಂದ್ರದ ವ್ಯಾಪ್ತಿಯಲ್ಲಿ ಸಾರ್ವಜನಿಕರ ಪ್ರವೇಶವನ್ನು ನಿಷೇಧಿಸ ನಿಷೇಧಿಸಲಾಗಿರುತ್ತದೆ. ಈ ಆದೇಶವು ಮದುವೆ, ಶುಭ ಸಮಾರಂಭಗಳು, ಧಾರ್ಮಿಕ ಕಾರ್ಯಕ್ರಮಗಳಿಗೆ, ಶವ ಸಂಸ್ಕಾರಕ್ಕೆ ಹಾಗೂ ಸರ್ಕಾರದಿಂದ ನಡೆಸಲ್ಪಡುವ ಯಾವುದೇ ಕಾರ್ಯಕ್ರಮ, ಸಭೆ, ಸಮಾರಂಭಗಳಿಗೆ ಅನ್ವಯಿಸುವುದು ಮತ್ತು ಆರಕ್ಷಕ ಸಿಬ್ಬಂದಿಗಳು ಕಾರ್ಯನಿರ್ವಹಣೆ ವೇಳೆ ಲಾಠಿ, ಬಂದೂಕುಗಳನ್ನು ಉಪಯೋಗಿಸುವುದಕ್ಕೆ ಹಾಗೂ ಚುನಾವಣಾ ಕರ್ತವ್ಯದಲ್ಲಿ ನಿರತರಾಗಿರುವ ಸಿಬ್ಬಂದಿಗಳು ಅವರ ಚುನಾವಣಾ ಕರ್ತವ್ಯ ನಿರ್ವಹಿಸುವ ಸ್ಥಳಕ್ಕೆ ಅನ್ವಯಿಸುವುದಿಲ್ಲ ಎಂದು ಅವರು ಆದೇಶದಲ್ಲಿ ತಿಳಿಸಿರುತ್ತಾರೆ. ಜಿಎನ್ಡಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಡೆದ ಗಲಾಟೆ ಪ್ರಕರಣ ನಿನ್ನೆ ಮಧ್ಯಾಹ್ನ ಶ್ರೀರಾಮ್ ಹಾಡು ಹಾಕಿದ್ದಕ್ಕೆ ಎರಡು ಗುಂಪುಗಳ ಮಧ್ಯೆ ನಡೆದಿದ್ದ ಘರ್ಷಣೆ ಖಂಡಿಸಿ ಇಂದು ಎಬಿವಿಪಿ ಹಾಗೂ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರಿಂದ ಪ್ರತಿಭಟನೆ. ಬೀದರ್ನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದೆ ಎಬಿವಿಪಿ. ಅಂಬೇಡ್ಕರ್ ಸರ್ಕಲ್ನಿಂದ ಡಿಸಿ ಕಚೇರಿಯವರೆಗೆ ಪ್ರತಿಭಟನಾ ರ್ಯಾಲಿ ನಡೆಸಿದ ಎಬಿವಿಪಿ ಕಾರ್ಯಕರ್ತರು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ನೂರಾರು ವಿದ್ಯಾರ್ಥಿಗಳು, ಹಿಂದೂಪರ ಘಟನೆಯ ಕಾರ್ಯಕರ್ತರು. ಪ್ರತಿಭಟನೆಯ ವೇಳೆ ಡಿಸಿ, ಎಸ್ಪಿ ಹಾಗೂ ಪ್ರತಿಭಟನಾಕಾರರ ನಡುವೆ ವಾಗ್ವಾದ ನಡೆಯಿತು.
ಹಲ್ಲೆಗೊಳಗಾದ ನಟರಾಜ್ ಹಾಳೆ ಮಾತನಾಡುವ ವೇಳೆ ಗರಂ ಆದ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ. ಸಮವಸ್ತ್ರ ನಮಾಜ್ ವಿಷಯ ತೆಗೆಯುತ್ತಿದ್ದಂತೆ ಸಿಟ್ಟಾದ ಡಿಸಿ ಎಸ್ಪಿ ವಿಷಯಾಂತರ ಮಾಡದೆ ಮನವಿ ಕೊಡುವಂತೆ ಸೂಚಿಸಿದ ಜಿಲ್ಲಾಧಿಕಾರಿಗಳು. ಬಳಿಕ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ ಪ್ರತಿಭಟನಾಕಾರರು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು.
ನಾನು ಒಬ್ಬ ಗಾಯ ವಿದ್ಯಾರ್ಥಿ ಇದ್ದೀನಿ ಸರ್. ಅವರಿಗೆ ನಮ್ಮ ಬಂದು ಹಲ್ಲೆ ಮಾಡೋಂತ ಅಧಿಕಾರ ಯಾರು ಕೊಟ್ರು? ಅಷ್ಟು ಜನ ಸಿಬ್ಬಂದಿ ಇದ್ರು, ಎಲ್ಲರಿದ್ರು ಬಂದು ಹಲ್ಲೆ ಮಾಡೋಂತ ಅಧಿಕಾರ ಯಾರು ಕೊಟ್ರು? ಅದೊಂದಾಯ್ತು ಸರ್. ಮತ್ತ ಆ, ಏನಪ್ಪಾ ಅಂತಂದ್ರ ಈಗ ನಾವು ಒಂದಿನ ಒಂದಿನ ಸಮವಸ್ತ್ರ ಹಾಕೊಳ್ಳಲ್ಲ ಗೇಟ್ ಒಳಗ್ ಬಿಡಲ್ಲ. ಅವ್ರು ದಿನೇ ದಿನ ಗುರ್ಕ ಹಾಕೊಂಡು ಮನ್ಸಿಗೆ ಬಂದಪ್ಲೆ ಬರ್ತಾರೆ ಸರ್. ಅವ್ರಿಗೆ ಹೆಂಗ್ ಬಿಡ್ತಾರೆ ಸರ್? ಆ ಕಾಲೇಜ್ ಅಂದ್ರೆ ಎಲ್ಲರೂ ಒಂದೇ ಇರ್ಬೇಕಲ್ಲ ಸರ್. ಆ ಇದೇ ಒಂದು ಪ್ರತಿಷ್ಠ ಶಾಹಿನ್ ಕಾಲೇಜ್ ಅದ ಸರ್. ಅಲ್ಲಿ ಐದ್ ಸಲ ನಮಾಜ್ ಓದ್ತಾರೆ ಸರ್.
ಸ್ಥಳಾಂತರ ಬೇಡ ಸರ್. ಸರ್ ಆಯ್ತು ಸರ್, ಆಯ್ತು. ಅವ್ರು ಹೇಳ ಅವ್ರು ಹೇಳ ಅವ್ರು ಹೇಳಲ್ಲ ಸರ್, ನಾ ಹೇಳ್ತೀನಿ. ಆಯ್ತು, ನೀವು ಹೇಳಿ. ಆಯ್ತು, ಸರಿಯಪ್ಪ. ಏ, ವಿದ್ಯಾರ್ಥಿಗಳು, ಆಯ್ತು, ಆಯ್ತು. ಒಂದ್ ನಿಮಿಷ. ಆಯ್ತು, ಆಯ್ತು, ಒಂದ್ ನಿಮಿಷ. ಆಯ್ತು, ಈಗ ಇದು ದಯವಿಟ್ಟು ಕೇಳ್ರಿ ಸರ್, ನಮ್ಮ ವಿದ್ಯಾರ್ಥಿಗಳು ಸರ್ ಸರ್ ಆಯ್ತು, ಓಕೆ ಓಕೆ. ಓ ಆಯ್ತು ಸರ್, ಆಯ್ತು. ಮೇಡಮ್ ತರ್ರಿ ಸರ್, ಒಂದ್ ನಿಮಿಷ. ಆಯ್ತು ಆಯ್ತು ಸರ್. ಸರ್ ನಿಮಗೆ ಸಣ್ಣ ವಿನಂತಿ ಮಾಡಿ. ಆಯ್ತು ಆಯ್ತು, ಮೆಮೊರಂಡಮ್ ಕೊಡ್ತಾ ಇದೀವಿ ಸರ್, ಮೆಮೊರಂಡಮ್ ಕೊಡ್ತಾ
ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಇದೆ.
ಹೌದು ಸರ್, ನಮ್ ಗೋಲ್ ಹೇಳ್ತಾ ಇದೀವಿ ಸರ್ ನಿಮಗ.
ಮೆಮೊರಂಡಮ್ ಕೊಡಕ್ ಬರ್ತೀವಿ ಅಂತ ಹೇಳಿದ್ರಿ. ಇಲ್ಲ ಇಲ್ಲ, ನೀವೇನ್ ಹೇಳ್ತಾ ಇದ್ರಿ?
ನಾವೇನ್ ನಾವೇನ್ ಮಾಡಿದೇವಿ ಸರ್? ಮೆಮೊರಂಡಮ್.
ಏನಿದೆ?
ಆಯ್ತು ಆಯ್ತು, ಕೊಡ್ತೀವಿ ಸರ್. ಆಯ್ತು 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 ಸರ್, ಆಯ್ತು ಸರ್.
ಸರ್, ಮಾನ್ಯ ಹೇಮಂತ್ ಓದ್ತಾನೆ, ಹೇಮಂತ್ ಓದ್ತಾನೆ. ಓದು ಓದಿ, ಓದಪ್ಪ, ಓದು.
ಗೆ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಬೀದರ್ ಜಿಲ್ಲೆ. ವಿಷಯ: ಕಾಲೇಜ್ ಫಸ್ಟ್ ಕಾರ್ಯಕ್ರಮದ ವೇಳೆ ಹಲ್ಲೆ ತಪ್ಪಿತಸ್ಥರ ವಿರುದ್ಧ ತಕ್ಷಣವೇ ಕಠಿಣ ಕ್ರಮ.
ನನ್ನ ಹೆಸರು ನಿಖಿಲ್ ಪಾಟೀಲು. ನಾನು ಎಂತರ ಲಾಸ್ಟ್ ಇಯರ್ ಆಫ್ ಇಂಜಿನಿಯರಿಂಗು. ಇದು ನಮ್ಮ ಕಾಲೇಜ್ನಾಗ ಇವಾಗ ಆಗ್ಲತ್ತಿಲ್ಲ, ಆ, ಏನಿಲ್ಲ ಅಂದ್ರೂ ಎಂತರ ಒಂದು ಎರಡು ವರ್ಷದಿಂದ ಆಗ್ಲತ್ತದ. ನಮ್ಮ ಹಿಂದೂ ಹುಡುಗರ ಮೇಲೆ ತೋಲಲ್ಲಿ ಎಂತರ ಅವ್ರು ಇದು ಮಾಡತ್ತಾರ, ಅವರು ಎಂಥರದು ಪಾಯಿಂಟ್ ಔಟ್ ಮಾಡತ್ತಾರ. ಜಸ್ಟ್ ನಾವು because of ಅದು ಒಂದು ಜೈ ಶ್ರೀರಾಮ್ ಹಾಡ ಹಚ್ಚಿದಕ್ಕೆ ನಮಗೆ ಹೊಡೆದಾರ, ಲೆಕ್ಚರಿಗೆ ಹೊಡೆದಾರ, ಎಲ್ಲರಿಗೂ ಹೊಡೆದಾರ. ಇದಕ್ಕೆ ನಮಗೆ ಏನರ ಒಂದು ನ್ಯಾಯ ಬೇಕು.
ಏನಾಯ್ತು ಘಟನೆ? ಹೆಂಗಾಯ್ತು ಶುರು? ಏನಾಗಿತ್ತು ಅಲ್ಲಿ?
ನಾವು ಎಂತ ಒಂದು ಜೈ ಶ್ರೀರಾಮ್ ಹಾಡ ಹಚ್ಚಿ ನಾವು ಡ್ಯಾನ್ಸ್ ಮಾಡ್ತಿದ್ವಿ. ಆಮೇಲೆ ಅವ್ರು ಬಂದು ಅದು ಇದು ಹೊಡ್ದಾಕ್ ಬಿಟ್ರು, ಅದು ಟೇಪ್ ರೆಕಾರ್ಡ್ ಹೊಡೆದ್ಬಿಟ್ರು, ಲೆಕ್ಚರ್ಸಿಗೆ ಹೊಡೆದ್ರು, ಅಲ್ಲ ಹೋಗ್ಬಾರ್ದು ಅಂದ್ರು. ಆವಾಗ ನಾವ್ ಏನೂ ಅಂದಿಲ್ಲ ಅವ್ರಿಗೆ. ಅಂದ್ರು ನಾವು ಜೈ ಶ್ರೀರಾಮ್ ಅಂದಿದ್ದಕ್ಕೆ ಇದು ಅಂದ್ರು. ಇದೇನ್ ಪಾಕಿಸ್ತಾನನಾ? ಇಲ್ಲ, ಇಂಡಿಯಾ ಇದು. ನಾವು ಜೈ ಶ್ರೀರಾಮ್ ಅಂತೀವಿ. ಸೊ ನಮಗಿದು ನ್ಯಾಯ ಬೇಕು. ಅವ್ರಿಗೆ ಎಲ್ರಿಗೂ ನಾವು ಜೈಲಲ್ಲಿ ಹಾಕಿದ್ರು ಅವ್ರು ಹೊರಗಡೆ ಇದಾರೆ ಇವತ್ತು. ಇದಕ್ಕೆ ಏನ್ ಮಾಡ್ಬೇಕು ನಾವು? ನಮ್ಗೆ ಯಾರು ಇದ ಯಾರ್ದಾದ್ರು ಒಂದು ಸಪೋರ್ಟ್ ಬೇಕು.
ಎಷ್ಟು ಜನ ವಿದ್ಯಾರ್ಥಿಗಳಿದ್ರು ಹಲ್ಲೆ ಮಾಡಕ್? ಎಷ್ಟು ಜನ ಗುಂಪು ಬಂದಿದ್ರು?
ಹದಿನೆಂಟು ಇಪ್ಪತ್ತು ಜನ ಇದ್ರು. ಸೊ ನಮ್ಗೆ ಇದಕ್ಕೆ ನ್ಯಾಯ ಬೇಕು. ಅವ್ರಿಗೆ ಎಲ್ಲಿವರೆಗೆ ಒಳಗ್ ಜೈಲ್ ಒಳಗೆ ಹಾಕಿ ಅರೆಸ್ಟ್ ಮಾಡಲ್ಲ, ಅಲ್ಲಿವರೆಗೆ ನಮಗೆ ನ್ಯಾಯ ಬೇಕಿದು. ಹಿಂದೂ ಪಾರ್ಗಳ ಮೇಲೆ ಇದು ಬೇಕಂತ ಅವ್ರು ಎಂತರ ಇದು ಮಾಡಿ ಎಂಥದ್ದು ಟಾರ್ಗೆಟ್ ಮಾಡಿ ಬೇಕಂತ ಮಾಡತ್ತಾರ ಇದು ನಮ್ಮ ಕಾಲೇಜ್ನ. ಸೊ ನಮಗೆ ಇದು ಏನು ಸೆಕ್ಯೂರಿಟಿ ಇಲ್ಲ ನಮ್ಮ ಕಾಲೇಜ್ನಾಗ. ಹಿಂದೂ ಹುಡುಗರೆ ಬೇಕಂತ ಮಾಡತ್ತಾರ. ಲೆಕ್ಚರ್ಸಿಗೂ ಹೊಡೆದಾರ ನಮ್ಮ ಕಾಲೇಜ್. ಕಾಲೇಜ್ದವ್ರು ಏನೂ ರೆಸ್ಪಾನ್ಸ್ ಮಾಡತ್ತಿಲ್ಲ. ಡಿ ಜೆ ಇಲ್ಲಿಗಲ್ ಇಲ್ಲತ್ತಾರ, ಥರ್ಡ್ ಕ್ಲಾಸ್ ಮ್ಯಾನೇಜ್ಮೆಂಟ್. ನನ್ನ ಹೆಸರು ನಿಖಿಲ್ ಪಾಟೀಲ್.
ಬರ್ರಿ, ಕಡ್ದಾಗ ಹೇಳ್ರಿ.
ಕೊಳತಾವ ಕ್ಯಾಮ್ರಾಮನ್ಗಳು.
ನನ್ನ ಹೆಸರು ನಟ್ರಾಜ್ ಅಂತ. ನಾನು ಹಲ್ಲೆಗೊಳಗಾದಂತಹ ವ್ಯಕ್ತಿಗಳಲ್ಲೊಬ್ಬ, ನಾನೊಬ್ಬ ವಿದ್ಯಾರ್ಥಿ. ನಿನ್ನೆ ಸುಮಾರು ಒಂದು ನಲವತ್ತೈದಕ್ಕೆ ನಮ್ಮಲ್ಲಿ ಕಾಲೇಜಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಕಾರ್ಯಕ್ರಮ ನಡೀತಾ ಇತ್ತು. ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುವಾಗ ಸ್ವಲ್ಪ ಕೊನೆಗೆ ಒಂದು ಹತ್ತು ನಿಮಿಷ ಸಾಂಗ್ ಹಾಕ್ತಾರೆ ಡಿ ಜೆಯಲ್ಲಿ. ಹಾಕೋದು ಹಾಕಿದಾಗ ರ್ಯಾಂಡಮ್ಲಿ ಸುಮ್ಮನೆ ಎಲ್ಲ ಸಾಂಗು ಕುಣಿತಾ ಇದ್ವಿ. ರ್ಯಾಂಡಮ್ಲಿ ಜೈ ಶ್ರೀರಾಮ ಅನ್ನುವಂಥ ಹಾಡು ಬಂತು. ಉದ್ದೇಶ ಪೂರ್ವ ಪೂರ್ವಕವಾಗಿಲ್ಲ, ರ್ಯಾಂಡಮ್ ಆಗಿ ಹಾಡು ಬಂತು. ಹಾಡು ಬಂದಾಗ ಏನಾಯ್ತು ಅಂತಂದ್ರೆ, ಅನ್ಯ ಕೋಮಿನ ವಿದ್ಯಾರ್ಥಿಗಳು ಏನು ಮಾಡಿದ್ರು ಅಂತಂದ್ರೆ, ಡಿ ಜೆ ವೈರು ಅದೆಲ್ಲ ಕಿತ್ಬಿಟ್ಟು ನಮ್ಮ ನಮ್ಮ ಏಳೆಂಟು ಹುಡುಗರ ಮ್ಯಾಗ ಹಲ್ಲೆ ಮಾಡಕ್ ಸ್ಟಾರ್ಟ್ ಮಾಡಿದ್ರು ತೀವ್ರವಾಗಿ.
ಮಾಸ್ಟರ್ಗಳ ಮೇಲೆ ಬಿ.
ಇನ್ನೊಬ್ಬ ವೀರೇಂದ್ರ, ಅವನಿಗೆ ತೀವ್ರ ಗಾಯ ಗಾಯ ಆಗ್ಯದ, ಅವ್ನ ಮನೆಗೆ ಮಲ್ಕೊಂಡನ, ಅವ ಬಂದಿಲ್ಲ ಈಗ. ತೀವ್ರ ತೀವ್ರವಾಗಿ ಗಾಯ ಆಯ್ತು. ಆಯ್ತು, ನಾವೆಲ್ಲ ಕೇಸ್ ಎಲ್ಲ ಮಾಡಿದ್ವಿ. ಸಂಜೆ ಐದು ಐದೂವರೆ ಸುಮಾರಿಗೆ ಎಫ್ ಐ ಆರ್ ಎಲ್ಲ ಆಯ್ತು. ಆಮೇಲೆ ಸಂಜೆ ಯಾರು ಮಿನಿಸ್ಟರ್
ಈಗ ಎಷ್ಟ್ ಎಷ್ಟ್ ಜನ ವಿದ್ಯಾರ್ಥಿಗಳು ಹಲ್ಲೆ ಮಾಡ್ರು? ಗುಂಪು ಎಷ್ಟು ಮಂದಿ ಇದ್ರು?
ಇಪ್ಪತ್ತೈದರಿಂದ ಮೂವತ್ತು ಜನ ವಿದ್ಯಾರ್ಥಿಗಳು ಗುಂಪು ಮಾಡಿ ಹಲ್ಲೆ ಮಾಡಿದ್ರು.
ಇಪ್ಪತ್ತೈದು.
ಬೇಕಾದ್ರೆ ನೀವು ವಿಡಿಯೋದಲ್ಲೂ ನೋಡ್ಬೋದು ಇದೆ. ಸಂಜೆ ಏನಾಯ್ತಂದ್ರೆ ಅವರು ಮತ್ತೆ ನಮ್ಮ ಮೇಲೆ ಕೇಸ್ ಮಾಡಿದ್ರು ಸರ್. ಹಲ್ಲೆನೂ ಮಾಡೋದು ಅವರೇ, ಕೇಸ್ ಮಾಡೋದು ಅವರೇ. ಅಂದ್ರ ಅವ್ರದ್ದು ಸರ್ಕಾರ ಅವನು ದುರುಪ ದುರುಪಯೋಗ ಮಾಡ್ಕೊಳತ್ತಾರ ಅಷ್ಟೇ ಸರ್.
ಏನ್ ಸರ್ಕಾರಕ್ಕೆ ಏನ್ ಹೇಳ್ಬೇಕಂತ್ರಿ?
ಸರ್ಕಾರಕ್ಕೆ ಏನ್ ಹೇಳ್ತೀನಿ, ತಪ್ಪಿತಸ್ಥರು ಯಾರೇ ಇರಲಿ, ನಾವೇ ಇರಲಿ, ಮತ್ತೊಬ್ಬರೇ ಇರಲಿ, ಕರೆಕ್ಟ್ ನೋಡಿ ಅವ್ರ ವಿರುದ್ಧ ಕಠಿಣ ಕೈಕ್ರಮ ಕಠಿಣ ಕ್ರಮ ತಗೋಬೇಕಂತ ಹೇಳ್ತೀವಿ ಸರ್.
ಫಸ್ಟ್ ಟೈಮ್ ಆಗೈತೆ ನಿಮ್ ಕಾಲೇಜಲ್ಲಿ?
ಇಲ್ಲ ಸರ್, ಸುಮಾರು ಸಮಯ ಆಗಿದೆ.
ಹಿಂದೂ ದೇವಾಲಯಗಳು ಮರು ನಿರ್ಮಾಣ ಮಾಡಿ ಭಕ್ತರಿಗೆ ದರ್ಶನ ಅವಕಾಶ ಮಾಡಿದ ವೀರಮಾತೆ ಅಹಿಲ್ಯಾಬಾಯಿ ಹೋಳ್ಕರ್. ಭಾರತ ದೇಶದಲ್ಲಿ ಮುಸ್ಲಿಮರ ಆಡಳಿತಾವಧಿಯಲ್ಲಿ ಹಿಂದೂಗಳ ಶ್ರದ್ಧೆ ಭಕ್ತಿ ಕೇಂದ್ರಗಳಾಗಿದ್ದ ಪ್ರಮುಖ ದೇವಾಲಯಗಳನ್ನು ಧ್ವಂಸಗೊಳಿಸಿದ ಅವುಗಳನ್ನು ಮರುನಿರ್ಮಾಣ ಮಾಡಿ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಕಲ್ಪಿಸಿಕೊಟ್ಟ ಅಹಿಲ್ಯಾಬಾಯಿ ಹೋಳ್ಕರ್ ಎಂದು ಬಿಜೆಪಿ ಮುಖಂಡರೂ ಆದ ಕಲಬುರಗಿ ವಿಭಾಗೀಯ ಸಹ ಪ್ರಭಾರಿ ಈಶ್ವರ್ ಸಿಂಗ್ ಠಾಕೂರ್ ಹೇಳಿದರು. ಅವರಲ್ಲಿಯ ಸನಾತನ ಹಿಂದೂ ಧರ್ಮದ ಗೌರವ, ಸಂಸ್ಕೃತಿ ರಕ್ಷಣೆ ಹಾಗೂ ತಪ್ಪು ಮಾಡಿದ ತನ್ನ ಮಗನಿಗೆ ಶಿಕ್ಷೆ ವಿಧಿಸಲು ಮುಂದಾದ ಅಹಿಲ್ಯಾಬಾಯಿ ಹೋಳ್ಕರ್ ಆಡಳಿತದಲ್ಲಿ ದಕ್ಷತೆ, ಪ್ರಾಮಾಣಿಕತೆಗೆ ದೇಶಕ್ಕೆ ಮಾದರಿಯಾದ ಅವರು ಜಯಂತಿಯ ಶುಭಾಶಯಗಳು ತಿಳಿಸಿದರು.
ಇವತ್ತು ಮಹಾತಾಯಿ ಅಹಿಲ್ಯಾಬಾಯಿ ಹೋಳ್ಕರ್ ಅವರ ಜನ್ಮದಿನ. ಈ ದೇಶದಲ್ಲಿ ವಾಸ ಮಾಡುವಂತಹ ಸನಾತನ ಹಿಂದೂಗಳಿಗೆ ಅಹಿಲ್ಯಾಬಾಯಿ ಹೋಳ್ಕರ್ ಅವರ ಜೀವನವನ್ನು ಮರೀಲಿಕ್ಕೆ ಆಗೋದಿಲ್ಲ. ಮುಸ್ಲಿಮರು ಈ ದೇಶದ ಮೇಲೆ ದಾಳಿಯನ್ನು ಮಾಡಿದಾಗ ಮೊಟ್ಟ ಮೊದಲನೇ ಕೆಲಸವನ್ನು ಮಾಡಿದ್ದು ಈ ದೇಶದ ಶ್ರದ್ಧಾ ಕೇಂದ್ರಗಳಾದಂತಹ ದೇವಸ್ಥಾನಗಳನ್ನು ನಾಶ ಮಾಡುವಂಥ ಕೆಲಸವನ್ನು ಮಾಡಿದರು. ಅದು ಹಿಮಾಲಯದ ಕೇದಾರನಾಥ ಹಿಡ್ಕೊಂಡು, ಕಾಶಿ ವಿಶ್ವನಾಥ ಹಿಡ್ಕೊಂಡು, ಕನ್ಯಾಕುಮಾರಿಯ ರಾಮೇಶ್ವರ ತನಕ ಸಾವಿರಾರು ದೇವಸ್ಥಾನಗಳನ್ನು ಮುಸಲ್ಮಾನರು ಒಡೆದು ಹಾಕಿದ್ರು. ಒಡೆದು ಹೋದಂತಹ ದೇವಸ್ಥಾನಗಳನ್ನು ಪುನಃ ನಿರ್ಮಾಣ ಮಾಡಿ ಭಕ್ತರಿಗೆ ದರ್ಶನದ ಸೌಭಾಗ್ಯವನ್ನ ಕಲ್ಪಿಸಿಕೊಟ್ಟಂತ ಮಹಾತಾಯಿ ಅಹಿಲ್ಯಾಬಾಯಿ ಹೋಳ್ಕರ್ ಅವರು ಇಡೀ ದೇಶವನ್ನ ಸುತ್ತಾಡಿ ಎಲ್ಲೆಲ್ಲಿ ಮುಸ್ಲಿಮರಿಂದ ದೇವಸ್ಥಾನಗಳು ನಾಶ ಆಗಿದೆ, ಆ ನಾಶವಾದಂತಹ ದೇವಸ್ಥಾನಗಳನ್ನ ಸ್ವತಃ ಮತ್ತೊಮ್ಮೆ ಪುನರ್ಜೀವ ಪುನರ್ಜೀವನವನ್ನ ಮಾಡಿ ದೇವಸ್ಥಾನಗಳನ್ನು ನಿರ್ಮಾಣವನ್ನ ಮಾಡಿ ದೇವರ ಪೂಜಾ ಕಾರ್ಯಗಳನ್ನು ನಡೆಸಿಕೊಟ್ಟಿದ್ದು. ಇದನ್ನು ಸನಾತನ ಸಮಾಜ ಮರೀಲಿಕ್ಕೆ ಆಗುವುದಿಲ್ಲ. ಅಂತಹ ಪುಣ್ಯ ಶ್ಲೋಕ ತಾಯಿ ಅಹಿಲ್ಯಾಬಾಯಿ ಹೋಳ್ಕರ್ ಅವರ ಇವತ್ತಿನ ಹುಟ್ಟುಹಬ್ಬದ ದಿನ ಅವರಿಗೆ ನಾನು ಶತಶತ ನಮನವನ್ನು ಸಲ್ಲಿಸ್ತೇನೆ.